Mudalgi, Mudalgi, love you Mudalgi. ಗಿಚ್ಚಿ ಗಿಲಿಗಿಲಿ ಅಪ್ಪ ಇದು. ಈಗ ನನಗೋಸ್ಕರ, ನಿಮಗೋಸ್ಕರ ಅಲ್ಲ, ಈ ಎನರ್ಜಿಗೋಸ್ಕರ ಒಂದ್ ಚಪ್ಪಾಳೆ. ಏಯ್, ಏನ್ ಡ್ಯಾನ್ಸ್ ಮಾಡಕತ್ತೀರಿ ಅಪ್ಪ? ನಿಂದಲ್ಲ ಅಲ್ಲ, ಅಲ್ಲಿ ಹೆಣ್ಮಕ್ಳು ಏನ್ ಡ್ಯಾನ್ಸ್ ಮಾಡಿದ್ರು ಅಬ್ಬಾ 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 ಅಬ್ಬಾ. ಅಪ್ಪು ಸರ್ ಅಂದ್ರೆ ಅಪ್ಪುಗೆ, ಅಪ್ಪು ಸರ್ ಅಂದ್ರೆ ಸ್ವಾಭಿಮಾನ, ಅಪ್ಪು ಸರ್ ಅಂದ್ರೆ ಪರಮಾತ್ಮ, ಅಪ್ಪು ಸರ್ ಅಂದ್ರೆ ಕನ್ನಡಿಗರ ಸ್ವಾಭಿಮಾನ. ಸೊ ಅಂತ ಪವರ್ ಸ್ಟಾರ್ಗೆ ಒಂದು ದೊಡ್ಡ ಚಪ್ಪಾಳೆ ಪ್ಲೀಸ್. ನಾವೆಲ್ಲರೂ ಅವರನ್ನ ಆಕ್ಟರ್ ಆಗಿ ಪ್ರೀತಿ ಮಾಡಿದ್ವಿ, ಇಷ್ಟಪಟ್ಟಿದ್ವಿ. ಬಹಳಷ್ಟು ಜನ ಆಕ್ಟರ್ ಮೀರಿ ಅವರನ್ನ ಒಂದು ಒಳ್ಳೆ ಮಾನವೀಯತೆ ಇರುವಂತಹ ಆ ಗುಣವನ್ನ ನೋಡಿ ಇಷ್ಟಪಟ್ಟಂತ ಸಾವಿರಾರು ಲಕ್ಷಾಂತರ ಮಂದಿಯಲ್ಲಿ ನಾನು ಕೂಡ. ಸೊ ದೇವರನ್ನ ಸ್ಪರ್ಶಿಸಿದ್ರೆ ಯಾವ ರೀತಿ ಅನ್ಸುತ್ತೆ, ಹಾಗೆ ನಮ್ಮ ಪರಮಾತ್ಮನನ್ನ ಸ್ಪರ್ಶಿಸಿದ ಭಾಗ್ಯ ನನಗೆ ಸಿಕ್ಕಿದೆ. So thank you so much. ಹಂಗಂದ್ರೆ ನಮ್ಮ ಪವರ್ ಸ್ಟಾರ್ ಬಗ್ಗೆ ಏನಾದ್ರು ಹಾಡು ಗಿಡ ಹಾಡೋಣ?
ಇದೆ ಇದೆ, ಖಂಡಿತ ಇದೆ. ಅದಕ್ಕೆ ಮುಂಚೆ ವೀರೇಶ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಜಮಖಂಡಿಯವರ ಇವತ್ತೇನ್ ನೋಡ್ತಾ ಇದ್ದೀವಿ, ಇದರಲ್ಲಿ ಬಹಳಷ್ಟು ಪಾಲು ಯಶಸ್ಸಿನ ಪಾಲುದಾರರು ವೀರೇಶ್ ಅವರು, ಜಮಖಂಡಿಯವರು. ಈ ಕಾರ್ಯಕ್ರಮದ ಹಿಂದಿನ ರೂವಾರಿಗಳು, ರಾಜ್ ಇವೆಂಟ್ಸ್ ಏನಿದೆ ಅದರ ಸ್ಥಾಪಕರು, ಮತ್ತೆ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ರು ಸರ್. ಇವ್ರು ನೋಡಿ ಜ್ಞಾಪಕ ಇದೆಯಾ?
ಅವ್ರ ಮನೇಲಿ ಊಟ ಮಾಡಿದ ಜ್ಞಾಪಕ ಇದೆ. ಇದು ವಿಶೇಷತೆ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಯವರ ವಿಶೇಷತೆ.
ಎಕ್ಸಾಕ್ಟ್ಲಿ.
ಫಸ್ಟ್ ಮನೆಗೆ ಹೋದ ತಕ್ಷಣ ಊಟ ಮಾಡಿಸ್ತಾರೆ, ಹೊಟ್ಟೆ ತುಂಬಾ ಊಟ ಮಾಡಿಸ್ತಾರೆ. ನಿಜವಾಗ್ಲೂ ಅನ್ನಪೂರ್ಣೇಶ್ವರಿ ತಾಯಿ ಎಲ್ಲರಿಗೂ ಒಲಿಲಿ ಅಂತ ಆಶಿಸ್ತೀವಿ ಸರ್. ಓಕೆ, ಎಲ್ಲ ಒಂದ್ 2 ನಿಮಿಷ ಎದ್ದು ನಿಂತ್ಕೋತೀರಾ? ಅದು ಅದು ಉತ್ತರ ಕರ್ನಾಟಕ ಜೋಶ್ ಅಂದ್ರೆ, ಅದು ಅದು ಜೋಶ್ ಅಂದ್ರೆ. ರೆಡಿ, ಮ್ಯೂಸಿಕ್. ನಿಮ್ಗೆ ಬಾಗಿಲ್ ತೆಗಿಯೋರಿಲ್ವಾ? ಇಲ್ವಾ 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 ಇಲ್ವಾ? ಓಕೆ, ಈಗ ಡ್ಯಾನ್ಸ್ ಮಾಡಿ ಸುಸ್ತಾಗಿರೋರಿಗೆಲ್ಲ ಇನ್ನೊಂದು ಸಾಂಗ್. ಏನ್ ರಾಂಗ್ ಅಂದ್ರೆ ನನಗೆ ಆ ಸಾಂಗ್ ಏನಂತ ಗೊತ್ತಿಲ್ಲ, ಕೇಳ್ಕೊಂಡ್ ಬರ್ತೀನಿ. ಈಗೇನಂದ್ರೆ ಡಾನ್ಸ್ ಮಾಡಿ ಎಲ್ರು ಬಹಳ ಸುಸ್ತಾಗಿದ್ದಾರೆ. ಈಗ ಜೀವನದ ಬಹಳ ಒಂದು ತತ್ವವನ್ನ ಹೇಳುವಂತ ಹಾಡು ಕೇಳ್ತೀರಾ?
ಏ ಸುಮ್ಮನೆ, ಇದು ನೈಟ್ ಟೈಮಲ್ಲೇ ಕೇಳುವಂತ ಹಾಡು ಇದು ಬಹಳ. ಬನ್ನಿ ಸಂತೋಷ್, ಬನ್ನಿ ಚೆನ್ನಪ್ಪ. ನೋಡಿ, ಲೈಫಲ್ಲಿ ಎಲ್ಲರೂ ತುಂಬಾ ದೀರ್ಘವಾಗಿ ಆಲೋಚನೆ ಮಾಡಬೇಕಾದಂತ ಒಂದು ಹಾಡು. ಈ ಜೀವನ ಇದೆಯಲ್ಲ, ಜೀವನ, ಈ ಜೀವನ ಒಂಥರ ಟಾನಿಕ್ ಬಾಟ್ಲ್ ಇದ್ದಂಗೆ ಅಲ್ವಾ? ಅದನ್ನ ಕುಡಿಯಕ್ ಮುಂಚೆ ಏನ್ ಮಾಡ್ಬೇಕು? ಜೀವನ ಟಾನಿಕ್ ಬಾಟ್ಲಿ ಕುಡಿಯಕ್ ಮುಂಚೆ ಬರೀ ಹೇಳ್ತೀರಾ, ಒಬ್ರು ಹಾಡ್ತಾ ಇಲ್ವಲ್ಲ ಬಾಯಲ್ಲಿ. ಚೆನ್ನಪ್ಪ, ಒಂದೆರಡು ಸಲ ಹಾಡ್ಸು ಕೋರಸು.
ಅಂದ್ರೆ ಬಾಟ್ಲೆಲ್ಲ ಅಭ್ಯಾಸ ಇಲ್ವಾ ಮೇಡಮ್ ಅದಕ್ಕೆ?
ಹೌದು, ಇಲ್ಲ ಆಲ್ರೆಡಿ ತಗೊಂಡ್ ಬಂದಿರ್ತ. ನೀ ಎಲ್ಲಿ ವಿಡಿಯೋ ಹಾಕ್ತಿ ನಂಗೆ ಗೊತ್ತಾಗ್ಬೇಕು. ಆಗಿಂದ ನನ್ ಸುತ್ತ ದುಂಬಿ ತರ ಸುತ್ತ ಇದೆಯಲ್ಲ. ಓಕೆ, ಈಗ ನೆಕ್ಸ್ಟ್ ಯಾರು ಹಾಡು ಕೇಳೋಣ? ಎಲ್ಲರೂ ಸಾರಿ, ನೀವು ಬಂದಿರೋದೇ ಗಲಾಟೆ ಮಾಡಕ್, ನೀವು ಸೈಲೆಂಟ್ ಆಗಿರಿ ಅಂತಿದ್ದೀರಾ. ಅಂದ್ಮೇಲೆ ಅಲ್ಲಿ ಸದ್ದು ಗದ್ಲ ಇರ್ಬೇಕ್ರಿ, ಆಗ್ಲೇ ಚಲೋ ಇರ್ತಾರ್ರಿ ಅಲ್ವೇ? ಹಾ, ಸೈಲೆಂಟ್ ಆಗಿರ್ಬೇಕಂದ್ರೆ ನಾವು ಶಾಲಿಗೆ ಹೋಗ್ಬೇಕ್ರಿ. ಇದು ಶಾಲಿ ಏನ್ರಿ? ಇನ್ನೂ ಸೈಲೆಂಟ್, ಇನ್ನೂ ಸೈಲೆಂಟ್, ಒಂದ್ 10 ಸೆಕೆಂಡ್ ಸೈಲೆಂಟ್. ಹೆಂಗಿದ್ರಿ ಸರ್? ಬೇಡ ಸರ್, ಚೆನ್ನಾಗಿಲ್ಲ ಅಲ್ವಾ? ಮೂಡಲಗಿ ಅಂದ್ರೆ ಒಂದ್ ಜೋಶ್ ಇರ್ಬೇಕು, ಮೂಡಲಗಿ ಅಂದ್ರೆ ಒಂದ್ ಎನರ್ಜಿ ಇರ್ಬೇಕು. ಮಾಡ್ರ ಸೌಂಡ್ ಒಂಚೂರು. ಇವತ್ತು ಒಂದೇ ದಿನ ಸರ್, ಪಾಪ ಅವ್ರಿಗೆ ಯಾರಿಗೆ ತೊಂದರೆ ಮಾಡ್ತಿದ್ದಾರೆ? ಬನ್ನಿ, ನೀವು ಇನ್ನೊಂದು ಹಾಡಾಡಿ. ಯಾವ ಹಾಡಾಡ್ತೀರಿ? ಹಾಡಿ, ಇನ್ನೊಂದು ಹಾಡು. ನಾ ಡ್ರೈವರ, ನೀವ್ ಅವ್ರ ಲವ್ವರ. ಹಾಗೆ ಹೇಳೋ ದೂರ ಇಲ್ಲ ಅಲ್ಲ ಸರ್. ಮಾತ್ರ ಅವಾಗ ಬಂದು ಒಂದ್ ಹಾಡು ಹಾಡಿದ್ರು ನೋಡ್ರಿ, ಏನ್ ಚಲೋ ಹಾಡಾಡಿದ್ರು. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು.
ಅವರನ್ನೇ ಮದುವೆ ಆಗ್ಯಾರ ಅನುಶ್ರೀ.
ಓ, ಲವರ್ನೇ ಮದ್ವೆ ಆಗ್ಯಾರ? ಆಹಾ, ಲವ್ಲಿ. ಸರ್, ನೀವು ಲವರ್ನ ಮದ್ವೆ ಆಗ್ಯಾರ? ನೀವು ಹಾಡಾಡ್ತೀರಿ? ಬನ್ನಿ, ಒಂದೆರಡು ಸರ್ ಹಾಡಾಡಿ. ನಾ ಡ್ರೈವರ, ಬನ್ನಿ ಹಾಡಾಡಿ ಸರ್, ಬನ್ನಿ ಬನ್ನಿ.
ನಾ ಡ್ರೈವರ, ನೀ ನನ್ನ ಲವ್ವರ.
ಎರಡೇ ಸಾಲ? ಇದು ಯಾವ್ದೋ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬಂದಂಗೆ ಎರಡೇ ಸಾಲ ಹೇಳ್ಬಿಟ್ಟು ಹೊಂಟ್ಬಿಟ್ರು. ಒಳ್ಳೇದಾಗ್ಲಿ. ಈಗ ನೆಕ್ಸ್ಟ್ ಚುಟ್ಟು ಕೇಳಿಲ್ಲ ಅಂದ್ರೆ ನಡೀತದೇನಾ? ಹಾಡ್ತೀರಿ ಚುಟ್ಟು ಚುಟ್ಟು? ಏನ ಮಾವ ಹಾಡ್ತೀರಿ? ರೆಡಿ? ಹಂಗೆ ಡಾನ್ಸ್ ಮಾಡ್ಬೇಕು. 3, 2, 1, ಸ್ಟಾರ್ಟ್. ಶಮಿತಾ ಮಲ್ನಾಡ್ ಹಾಡು ಯಾವ ಹಾಡು?
ಮಸ್ತಾಗಿರೋ ಹಾಡು. ಈ ಹಾಡು ಕೇಳಾದ್ಮೇಲೆ ಯಾವತ್ತೂ ಮನ್ಸ ಒಂಟಿ ಪಿಸಾಶಿ ನನಗಪ್ಪ. ನಾ ಇಲ್ಲಿರೋ ಎಲ್ಲಾ ಗಂಡ್ಮಕ್ಳು ತುಂಬಾ ಒಳ್ಳೆಯವರು. ಯಾರು ಯಾವ ಕಾರ್ ಬಾರ್ ಕಡೆ ಹೋಗಿದೆ, ಇಲ್ಲೇ ಇದ್ದೀರಲ್ಲ, ಎಲ್ಲೂ ಎಲ್ಲೂ ಹೋಗ್ಲಿಲ್ಲ, ಎಲ್ಲ ಇಲ್ಲೇ ಇದಾರಲ್ಲ, ಎಲ್ಲ ಸ್ಟಡಿ ಇದ್ದೀರ ಬೇರೆ ಅಲ್ವಾ? ಅರ್ಜುನ, ಅರ್ಜುನ್ ಜನ್ಯನ. ಜನ್ಯಾಜಿ ಬೆಂಗಳೂರಲ್ಲಿದ್ದಾರೆ, ಮನೆ ನೋಡ್ಕೋತಾ ಇದ್ದಾರೆ. ನಾ ಇಲ್ಲಿ ಕೆಲಸ ಮಾಡಬೇಡ್ದ ಏನೋ. ಈಗ ಸಂತೋಷ್ ಅವರಿದ್ದಾರೆ, ವಿನೋದ್ ಅವರಿದ್ದಾರೆ, ಚನ್ನಪ್ಪ ಅವರಿದ್ದಾರೆ. ಮೂರು ಜನನು ಒಂದು ಸಲಿನು ಲೈಫಲ್ಲಿ ಯಾವ ಕಾರ್ಬಾರು ಮಾಡದೆ ಒಂದು ಕ್ವಾರ್ಟರ್ ಹಾಡನ್ನ ಹಾಡೋದಕ್ಕೆ ಇಲ್ಲಿ ಗಂಡ್ಮಕ್ಳು ಸೇರಿದ್ದಾರೆ. ಗಂಡ್ಮಕ್ಳಿಗೋಸ್ಕರನೇ ಮಾಡಿರುವಂತ ಒಂದು ಹಾಡು ಇದು. ಯಾಕಂದ್ರೆ ಬಾರೆ ಗಂಡ್ಮಕ್ಳ ಪವರೂರು. ಬರ್ನಿ ಚಪ್ಪಾಳೆ ಸಂತೋಷ್.